ರಾಷ್ಟ್ರದಿಂದ ವೀಕ್ಷಕರು ಬರ್ತಾರೆ, ರಾಜ್ಯದಿಂದ ವೀಕ್ಷಕರು ಬರ್ತಾರೆ, ಪ್ರತಿ ಜಿಲ್ಲೆಗೂ ವೀಕ್ಷಕರು ಬರ್ತಾರೆ, ಚುನಾವಣೆ ಅಧಿಕಾರಿ ಅಂತ ಒಬ್ರು ಮಾಡ್ತಾರೆ, ಸಂಘಟನೆಯ ಉಸ್ತುವಾರಿ ಅಂತ ಒಬ್ರು ಮಾಡ್ತಾರೆ. ರಾಜ್ಯದಲ್ಲಿ ಸುಮಾರು 16ನೇ ತಾರೀಕಿಂದ ರಾಪ ಏ ರಾಪ ಇಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ ಬಾಪ್ಪ ಚಂದ್ರು, ಏನ ನನ್ಸಮೀರ ರಾಪ ರಾಪ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಆಂತರಿಕ ಚುನಾವಣೆಗಳು ಇವತ್ತು. ಪ್ರತಿ 3 ವರ್ಷಕ್ಕೊಮ್ಮೆ ರಾಷ್ಟ್ರಾಧ್ಯಕ್ಷರು ಬದಲಾವಣೆ ಆಗ್ತಾರೆ, ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ, ಜಿಲ್ಲಾ ಅಧ್ಯಕ್ಷರುಗಳು ಬದಲಾವಣೆ ಆಗ್ತಾರೆ. ಅದೇ ಥರ ತಾಲೂಕು ಅಧ್ಯಕ್ಷರುಗಳು ಚುನಾವಣೆ ಮುಖಾಂತರ ಮೆಂಬರ್ಶಿಪ್ ಆಧಾರದ ಮೇಲೆ ಸಕ್ರಿಯ ಸದಸ್ಯತ್ವ ಮಾಡಿಸಿರುವಂಥ ಕಾರ್ಯಕರ್ತರಿಗೆ ಒಂದು ಮತದಾನ ಹಕ್ಕು ನೀಡ್ತಾ ಇದ್ರು. ಅದೇ ಥರ ಇವತ್ತು ಸಹ ಕೋಲಾರ ಜಿಲ್ಲೆಗೆ ಸುಮಾರು 16ನೇ ತಾರೀಕು, ಇದೇ ತಿಂಗಳು 16ನೇ ತಾರೀಕು ಚುನಾವಣೆ ಪ್ರಭಾರಿಗಳಾಗಿ ಶಿವಕುಮಾರ್ ಅವರು, ಸಂಘಟನೆ ಉಸ್ತುವಾರಿಯಾಗಿ ಮಾಜಿ MLCಗಳಾದಂಥ ಅಶ್ವಥ್ ನಾರಾಯಣ್ಜಿಯವರು ಹಾಗೂ ನರೇಂದ್ರ ರಂಗಪ್ಪನವರು ಚುನಾವಣೆ ವೀಕ್ಷಕರಾಗಿ ಕೋಲಾರ ಜಿಲ್ಲೆಗೆ ಬರ್ತಾರೆ 16ನೇ ತಾರೀಕು. ಅವರು ಒಂದು 3 ದಿವಸ ಮೊದಲೇ ಮಾಹಿತಿ ಕೊಟ್ಟಿರ್ತಾರೆ, ನಾವು ಈ ಥರ ಕೋಲಾರ ಜಿಲ್ಲೆಗೆ ಬರ್ತಾಯಿದ್ದೀವಿ, ಎಲ್ಲ ಪ್ರಮುಖ ಕಾರ್ಯಕರ್ತರಿಗೂ, ಮಾಜಿ ಅಧ್ಯಕ್ಷರುಗಳಿಗೂ, ಮಾಜಿ ಜಿಲ್ಲಾಧ್ಯಕ್ಷರುಗಳಿಗೂ, ಹಿರಿಯ ಕಾರ್ಯಕರ್ತರಿಗೆ ಹೇಳ್ರಿ, ನಾವು ಚುನಾವಣೆ ಪ್ರಕ್ರಿಯೆ ಪ್ರಾರಂಭಿಸಬೇಕು ಅಂತ ಹೇಳಿದಾಗ ಯಾರಿಗೂ ಮಾಹಿತಿನೇ ಇರೋದಿಲ್ಲ. ಅವತ್ತು 16ನೇ ತಾರೀಕು ಯಾರ ಕೆಲವು ಬೆರಳೆಣಿಕೆ ಜನಗಳು ನಮ್ಮ ರಾಜ್ಯಾಧ್ಯಕ್ಷರನ್ನ ಕೇಳ್ಕೋಬೇಕು ದಯವಿಟ್ಟು. ಬೆರಳೆಣಿಕೆ ಯಾರಿಗೂ ಮಾಹಿತಿ ಇಲ್ಲ ಇಲ್ಲಿ. ನಿಷ್ಠಾವಂತ ಕಾರ್ಯಕರ್ತರಿಗೆ ಮಾಹಿತಿ ಇಲ್ಲ, ಸಕ್ರಿಯ ಕಾರ್ಯಕರ್ತರಿಗೆ ಮಾಹಿತಿ ಇಲ್ಲ, ಮಾಜಿ ಜಿಲ್ಲಾಧ್ಯಕ್ಷರಿಗೆ ಮಾಹಿತಿ ಇಲ್ಲ.
ವೀಕ್ಷಕರು 1 ಗಂಟೆಗೆ ಬಂದು 3 ಗಂಟೆಗೆ ಇದು ಮಾಡಿದ್ರು. 3 ಗಂಟೆಗೆಲ್ಲ ಒಂದು 50-60 ಜನ. ಚುನಾವಣೆ ಅಧಿಕಾರಿಗಳು ಸಂಘ ಪರಿವಾರದಿಂದ ಬಂದವರು, ಅವರು ಹಿರಿಯ ಕಾರ್ಯಕರ್ತರಾಗಿದ್ದ ಕೆ ಶಿವಕುಮಾರ್ ಅವರು ಮಾತು ಹೇಳಿದರು, ಏನು ಸ್ವಾಮಿ ಇವತ್ತು ಚುನಾವಣೆ ಪ್ರಕ್ರಿಯೆ ಹೇಳಿದೀವಲ್ಲ ಜಿಲ್ಲಾಧ್ಯಕ್ಷರೇ, ಪ್ರಧಾನ ಕಾರ್ಯದರ್ಶಿಗಳೇ, ಇವತ್ತು ಏನು ಬಂದೇ ಅಲ್ವಲ್ಲ, ಯಾರು ಕಾರ್ಯಕರ್ತರೆ ಕಾಣ್ತಾ ಇಲ್ವಲ್ರಿ ಇಲ್ಲಿ, ಯಾರು ಹೊಸ ಮುಖಗಳು ಮಾತ್ರ ಕಾಣ್ತಾ ಇದೀವಿ, ಹಳೆ ಮುಖಗಳು ಎಲ್ಲಿ ಹೋಯ್ತು ಅಂತ ಕೇಳಿ. ಅವತ್ತು ನಾನು ಮಾತಾಡಿದೆ, ಯಾರಿಗೂ ಮಾಹಿತಿ ಇಲ್ಲ ಸರ್, ಇಲ್ಲಿ ಮಾಹಿತಿ ಕೊಟ್ಟಿಲ್ಲ, ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಇವತ್ತು ಏನು ಕೆಲವು ಬೆರಳೆಣಿಕೆಗಳು ಮಾತ್ರ ಕರ್ಕೊಂಡು ಇಲ್ಲಿ ಸಂಘಟನೆ ಮಾಡೋ ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ಹಳೆ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಹಾಗೂ ಮಾಜಿ ಜಿಲ್ಲಾ ನಿರ್ಲಕ್ಷಿಸಿದ್ದಾರೆ ಅಂತ ಹೇಳಿದೆ. ಹೇಳಿದಾಗ ಆಯಿತು, ನೆಕ್ಸ್ಟ್ ಮೀಟಿಂಗ್ ಕರೆಯೋಣ ಅಂತೇಳಿ ನಾವು ಫಿಕ್ಸ್ ಮಾಡ್ತೀವಿ ಆ ಡೇಟು, ಆ ಡೇಟ್ಗೆಲ್ಲ ಹೇಳ್ಬೇಕಂತೇಳಿ ಅವತ್ತು ಸಹ ಜಿಲ್ಲಾಧ್ಯಕ್ಷರಿಗೆ ಹೇಳಿದರು, ಪ್ರಧಾನ ಕಾರ್ಯದರ್ಶಿಗಳಿಗೆ ಹೇಳಿದರು, ಮೂವರು ಪ್ರಧಾನ ಕಾರ್ಯದರ್ಶಿಗಳಿಗೆ ನೋಡ್ರಿ ಏನಿದೆ ಹಳೆ ಕಾರ್ಯಕರ್ತರೆಲ್ಲ ಬರಬೇಕು, ಚುನಾವಣೆಯಲ್ಲಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು, ಯಾರು ಸಕ್ರಿಯವಾಗಿ ಮೆಂಬರ್ಶಿಪ್ ಮಾಡಿದ್ದಾರೆ ಅವ್ರನ್ನೆಲ್ಲ ಕರಿಬೇಕು, ಬೂತ್ ಅಧ್ಯಕ್ಷರು ಕರಿಬೇಕು ಅಂತ ಹೇಳಿ ಹೋದರು ಪಾಪ ಅವರು. 23ನೇ ತಾರೀಕು ನಾವು 21, 22ವರೆಗೂ ನೋಡಿ ನಾವು ಮಾಹಿತಿ ತಗೊಂಡ್ವಿ ಜಿಲ್ಲೆಯಿಂದ, ಯಾರಿಗೂ ಯಾರು ಹೇಳ್ದಿರಲ್ಲ, ಜವಾಬ್ದಾರಿ ಇರುವಂಥ ಯಾವುದೇ ವ್ಯಕ್ತಿಗಳು ಯಾರಿಗೂ ಫೋನ್ ಮಾಡಿಲ್ಲ, ಏನು ಕೆಲವ್ರಿಗೆ ಮಾತ್ರ, ಅವ್ರ ಹಿಂಬಾಲಕರಿಗೆ ಮಾತ್ರ ಫೋನ್ ಮಾಡಿಕೊಂಡು ಅಲ್ಲಿ ಆಫೀಸ್ ಕರ್ಕೊಂಡಿದ್ರು, ಗೊತ್ತಾಯಿತು. ಆಮೇಲೆ ನಾವು 22ನೇ ತಾರೀಕು ಎಲ್ರಿಗೂ ಫೋನ್ ಮಾಡಿದ್ವಿ, ನಾವೇ ಮಾಡಿದ್ವಿ ಫೋನ್, ಸರ್ ಈ ಥರ ಚುನಾವಣೆ ಇದೆ, ಜಿಲ್ಲಾಧ್ಯಕ್ಷ ಚುನಾವಣೆ, ಏನು ಯಾರು ಹೇಳಲಿಲ್ಲ ನಮಗೆ, ಯಾರು ಹೇಳಲಿಲ್ಲ ಅಂದರೆ ಸುಮಾರು ಎಲ್ಲ ಹಳೆ ಒಂದು 500-600 ಜನ ಸೇರಿದರು. ಸೇರಿದಾಗ ಚುನಾವಣೆ ಅಧಿಕಾರಿಗಳು ಮಾತನಾಡಿ, ಇವತ್ತೇನು ರಾಜ್ಯದಲ್ಲಿ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿದೆ, ಎಲ್ಲ ಜಿಲ್ಲೆಗಳಲ್ಲೂ ಸಹ ಕೋಲಾರಲ್ಲೂ ಆರಂಭವಾಗಿದೆ. ಇವತ್ತು ಅಪೇಕ್ಷಿತರು ಜಿಲ್ಲಾ ತಾಲೂಕುವಾರು ಅಪೇಕ್ಷಿತರ ಪಟ್ಟಿ ಕೊಡ್ರಿ, ತಾಲೂಕು ಅಧ್ಯಕ್ಷರು ಕೊಡ್ರಿ ಮತ್ತು ಜಿಲ್ಲಾಧ್ಯಕ್ಷರು ಕೊಡ್ರಿ ಅಂತ ಹೇಳಿದ್ರು. ತದನಂತರ ಅವ್ರನ್ನೊಬ್ಬೊಬ್ಬನೇ ಕರೆದು ಮಾತನಾಡ್ತೀವಿ ನಾವು, ಯಾರು ಆಕಾಂಕ್ಷಿಗಳು ಅವ್ರನ್ನೂ ಮಾತಾಡ್ತೀವಿ, ಹಿರಿಯ ಕಾರ್ಯಕರ್ತರು ಅವ್ರನ್ನೂ ಮಾತಾಡ್ತೀವಿ, ಮಾಜಿ ಜಿಲ್ಲಾಧ್ಯಕ್ಷರು ಅವ್ರ ಒಪಿನಿಯನ್ ತಗೊಂಡು ಒಮ್ಮತವಾಗಿ ನಾವು ರಾಜ್ಯಕ್ಕೆ 3 ಹೆಸರು ಕಳಿಸ್ತೀವಿ ಅಂತ. ಈ ಪ್ರಕ್ರಿಯೆ ನಡೆದಾಗ ನಮ್ಮ ಅಶ್ವಥ್ ನಾರಾಯಣರವರು ಒಂದು 3 ತಾಲೂಕು ತಗೊಂಡ್ರು, ಶಿವಕುಮಾರ್ 3 ತಾಲೂಕು ತಗೊಂಡ್ರು. ಏನು ಹೆಸರು ತಗೊಂಡ್ರಷ್ಟೇ, ನೀವು ಯಾರು ಅಭ್ಯರ್ಥಿಗಳು ಆಕಾಂಕ್ಷಿಗಳು ತಾಲೂಕು ಅಧ್ಯಕ್ಷ ಆಕಾಂಕ್ಷಿಗಳು ಅಂತ ತಗೊಂಡ್ರೆ ಜಿಲ್ಲಾಧ್ಯಕ್ಷ ತಗೊಳ್ಳೇ ಇಲ್ಲ, ಜಿಲ್ಲಾಧ್ಯಕ್ಷ ಕೇಳಲೇ ಇಲ್ಲ. ತಾಲೂಕು ಅಧ್ಯಕ್ಷ ಲಿಸ್ಟ್ ತಗೊಂಡ್ರು, ನೀವೆಲ್ಲನೂ ಕರೆದು ಮಾತಾಡ್ತೀವಿ, ಈಗಲೇ ಕರಿತೀವಿ ಅಂತ ಹೇಳ್ಬಿಟ್ಟು ಸಪ್ರೇಟ್ ಸಪ್ರೇಟ್ ಕರಿತೀವಿ ಅಂತ ಯಾರನ್ನೂ ಕರೀಲಿಲ್ಲ. ನಾವು ನೋಡ್ತಾನೆ ಇದ್ವಿ, ಕರೀತಾರೆ ಅಂತ ಚೇರ್ಗಳ ಮೇಲೆ ಕೂತ್ಕೊಂಡು ನೋಡ್ತಾನೆ ಇದ್ವಿ. ಲೀಸ್ಟ್ ಮಾಡಿಕೊಂಡ್ರು, ಲೀಸ್ಟ್ ಕಂಕಳಲ್ಲಿ ಇಟ್ಕೊಂಡು ಅಶ್ವಥ್ ನಾರಾಯಣ ನಾವು ರಾಜ್ಯಕ್ಕೆ ಇದನ್ನ ರಾಜ್ಯ ಅಧ್ಯಕ್ಷರಿಗೆ ಮತ್ತು ಇವ್ರು ಕಳಿಸ್ತೀವಿ, ನಾವು ಇದನ್ನ ಫೈನಲ್ ಮಾಡಿ ಕಳಿಸ್ತೀವಿ ಅಂತೇಳಿ ಹೊರಟೋದು. ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳ ಪ್ರಕಾರ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ ತತ್ವ ಸಿದ್ಧಾಂತಗಳಲ್ಲಿ ಬೆಳೆದಂಥವ್ರು ನಾವು, ದೀನ್ ದಯಾಳ್ ಉಪಾಧ್ಯಾಯ ಅವರ ತತ್ವ ಸಿದ್ಧಾಂತ ಬೆಳೆದಂಥವ್ರು ನಾವು ಇಲ್ಲಿ ಕಾರ್ಯಕರ್ತರು. ಸುಮಾರು ನಾನು ಹೇಳಬೇಕಾದ್ರೆ ಇವತ್ತು 1987ರಿಂದ ಪಕ್ಷದ ಶಿಸ್ತಿನ ಸಿಪಾಯಿ ಕೆಲಸ ಮಾಡ್ತಾಯಿದ್ದೀನಿ ನಾನು.
ಜಿಲ್ಲಾ ಪಂಚಾಯತ್ 2002 ಜಿಲ್ಲಾ ಪಂಚಾಯತಿಗೆ ಸೋತಿದ್ದೀನಿ. ಅವತ್ತಿಂದ ಪ್ರಕ್ರಿಯೆಗಳು ಚೆನ್ನಾಗಿರ್ತಾ ಇತ್ತು. ಇತ್ತೀಚಿನ ಒಂದು 6-7 ವರ್ಷಗಳಿಂದ ಈಚೆ ಚುನಾವಣೆ ಪ್ರಕ್ರಿಯೆಗಳು ಸಹ ಯಾರಿಗೂ ಹೇಳೋದೇ ಇಲ್ಲ, ಅವ್ರು ಅನೌನ್ಸ್ ಮಾಡ್ಕೊಳ್ಳೋ ಸ್ಥಿತಿ ಬಂದಿದೆ. ಇಲ್ಲಿ ಶಿವಕುಮಾರ್ ಮಾತಾಡಿದೆ ನಾನು, ಸರ್ ಅಂತ, ನಾವೆಲ್ಲ ಕರೆದು ಮಾತಾಡ್ತೀವಿ, ಎಲ್ಲರನ್ನು ಸಪ್ರೇಟಾಗಿ ಸಪ್ರೇಟಾಗಿ ಕರಿತೀವಿ, ನಿಮ್ಮನ್ನ ಎಲ್ಲ ಕರಿತೀವಿ, ನಿಮ್ಮ ಒಪಿನಿಯನ್ ತಗೊಂಡು ನಾವು ಅನೌನ್ಸ್ ಮಾಡೋ ತಾಲೂಕು ಜಿಲ್ಲಾಧ್ಯಕ್ಷರು ಅಂತ ಹೇಳಿ. ಯಾವುದೇ ಚುನಾವಣೆ ಅಧಿಕಾರಿ ಬಂದ ಮೇಲೆ ಯಾರು ಅಪೇಕ್ಷೆ ಇರ್ತಾರೆ, ಏನು ಜಿಲ್ಲಾಧ್ಯಕ್ಷರಿಗಿರ್ಬೋದು, ತಾಲೂಕು ಅಧ್ಯಕ್ಷರಿಗಿರ್ಬೋದು, ಯಾರೋ ಅವ್ರ ಹಿಂದೆ ಹೋಗಂಗಿಲ್ಲ, ಅವ್ರ ಜೊತೆ ಊಟಕ್ಕೆ ಹೋಗಂಗಿಲ್ಲ. ನಮ್ಮ ಪಕ್ಷ ಸಿದ್ಧಾಂತ ಇರೋದು. 5 ಗಂಟೆ 4:30 ಆಯಿತು. ಅಶ್ವಥ್ ನಾರಾಯಣ ಶಿವಕುಮಾರ್ ಜೊತೆಯಲ್ಲಿ ಒಂದು 2 ಕಾರ್ ಹೊರಟೋದು ಅವ್ರ ಜೊತೆಯಲ್ಲಿ. ಅಲ್ಲಿ ಹೋದರೆ ಆ ಹೆಸರುಗಳೇ ಇಲ್ಲ, ಈ ಲಿಸ್ಟ್ ಏನು ಕೊಟ್ಟು ಆ ಹೆಸರುಗಳೇ ಇಲ್ಲ ಇಲ್ಲಿತ್ತೆ. ಅವ್ರು ಬೇಕಾಗಿದ್ದ ಹೆಸರು ಬರ್ಕೊಂಡು ರಾಜ್ಯಕ್ಕೆ ಕಳಿಸಿದ್ರು. ಅದನ್ನು ನಮ್ಮ ಚುನಾವಣೆ ಅಧಿಕಾರಿ ಶಿವಕುಮಾರ್ ಅಪೋಸ್ ಮಾಡಿದ್ದಾರೆ. ನಾನು ಚುನಾವಣಾ ಅಧಿಕಾರಿ ಇದ್ದೀನಿ ಅಲ್ಲಿ, ನನ್ನ ಗಮನಕ್ಕೆ ಬರ್ದಿಲ್ಲ ಇಲ್ಲಿ ಲಿಸ್ಟ್ ಮಾಡ್ತಾ ಇದ್ದೀರಲ್ಲ ನೀವು ಅಂತ. ಇಲ್ಲ, ರಾಜ್ಯಾಧ್ಯಕ್ಷ ಹತ್ರ ಮಾತಾಡೋಣ ಅಂತೇಳಿ ಇಲ್ಲಿಂದ ಊಟ ಮಾಡ್ಕೊಂಡು ನರಸಾಪುರದಿಂದ ಹೊರಟೋದ್ರು. ರಾಜ್ಯದಲ್ಲಿ ಅನೌನ್ಸ್ ಆಯಿತು, ಜಿಲ್ಲಾಧ್ಯಕ್ಷ ಅನೌನ್ಸ್ ಆಗ್ತಾರೆ, 23, 25 ಜಿಲ್ಲಾಧ್ಯಕ್ಷರು ನಾಳೆ ಅನೌನ್ಸ್ ಆಗುತ್ತೆ, ಪ್ರಕ್ರಿಯೆ ಮುಗಿಯುತ್ತೆ ಅಂತ. ಅಲ್ಲಿ ಬಂದಿರೋ ಮಾಹಿತಿ ಪ್ರಕಾರ ಏನು ಅಪೇಕ್ಷಿತರಿರ್ತಾರೆ, ಜಿಲ್ಲಾಧ್ಯಕ್ಷ ಅಪೇಕ್ಷಿತರಿರ್ತಾರೋ ಅವನ್ನ ಕರೆದು ಮಾತನಾಡಿ ಸಂಯಮದಿಂದ ಕುಳಿಸಿ ಯಾರಿಗೆ ಕೊಟ್ಟರು ನೀವು ಕೆಲಸ ಮಾಡ್ಬೇಕಂತೇಳಿ ಕುಳಿಸಿ ಅನೌನ್ಸ್ ಮಾಡಬೇಕು ಅಂತ ಹೇಳಿದರು. ಆದರೆ ಅಪೇಕ್ಷಿತರ ಏನು ಜಿಲ್ಲಾಧ್ಯಕ್ಷರ ಒಂದು ಇವ್ರಿಗೆ ಮಾಹಿತಿ ಇಲ್ಲ. ಯಾರ್ಯಾರು ಕೇಳಿದ್ರು ನನ್ನ ಜಿಲ್ಲಾಧ್ಯಕ್ಷರು ಬೇಕು ಅಂತ, ಅವ್ರಿಗೆ ಫೋನ್ ಮಾಡಿಲ್ಲ ಇವರು. ಈ 50 ಅಷ್ಟೇ, ಮೊನ್ನೆ 3 ದಿನದಲ್ಲಿ ಅನೌನ್ಸ್ ಆದಾಗ ಬೆರಳೆಣಿಕೆ ಅಷ್ಟೇ, ಯಾರು ಮಾಜಿ ಜಿಲ್ಲಾಧ್ಯಕ್ಷರಿಲ್ಲ, ಹಿರಿಯ ಕಾರ್ಯಕರ್ತರಿಲ್ಲ, ನನಗೂ ಮಾಹಿತಿ ಇಲ್ಲ. ಲಾಸ್ಟಲ್ಲಿ 3 ಗಂಟೆಯಲ್ಲಿ ಮೀಟಿಂಗ್ ಇದೆ ಬರ್ರಿ ಅಲ್ಲಿಗೆ ಅಂತ ಕೇಳಿದೆ ನಾನು. ಅಲ್ಲಿ ಹೋದಾಗ ಯಾಕಪ್ಪ ಹಿಂಗಾಗಿದೆ ಅಂದರೆ ಎಲ್ರಿಗೂ ಹೇಳಿದ್ದೀವಪ್ಪ ಅಂತ ಕೇಳಿದ್ರೆ ಯಾರಿಗೂ ಹೇಳಿಲ್ಲ ಇವರು. ಕೆಲವರು ಮಾತ್ರ ಏನು ಇಲ್ಲಿ ಏನು ಜಿಲ್ಲೆಯಲ್ಲಿ ನಾನೇ BJP, ನಾನೇ BJP ಕಟ್ಟಿದವನು, ನಂದೇ ಆಗಬೇಕು ಅನ್ನೋ ಮಟ್ಟಕ್ಕೆ ಕೆಲವು ಯಾರು ಬೇಕೋ ಅವ್ರನ್ನ ಕರ್ಕೊಂಡಿದ್ರು. ಅಲ್ಲಿ ಬಂದವರು ಅಂದರು ನಮ್ಮ ಕಾರ್ಯಕರ್ತರು, ಏನಣ್ಣ ಏನಿಲ್ಲ ಹೊಸ ಮಕ್ಕಳು ಕಾಣ್ತಾವಲ್ಲ ಇಲ್ಲಿ ಕಾರ್ಯಕರ್ತರು, ಎಷ್ಟು ಜನ ಇದ್ದಾರಣ್ಣ ಇಲ್ಲಿ, ಎಲ್ಲಣ್ಣ ಜಿಲ್ಲಾಧ್ಯಕ್ಷ ಅನೌನ್ಸ್ ಅಂತ ಇದ್ದೀರಿ, ಯಾರಣ್ಣ ಯಾರು ಕಾಣ್ತಾ ಇರಲ್ಲ ಅಂದರು. ಮಾಹಿತಿ ಇಲ್ಲ, ಇವತ್ತು ಮಾಹಿತಿ ಇಲ್ಲ. ಈ ಜಿಲ್ಲಾ ವ್ಯವಸ್ಥೆ ಏನಾಗಿದೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಅಧ್ಯಕ್ಷರು ವ್ಯವಸ್ಥೆ ಏನಾಗಿದೆ ಅಂದರೆ ಅವ್ರು ಹೇಳ್ದವ್ರು ಆಗಬೇಕು, ಅವ್ರು ಹೇಳ್ದವ್ರು ಮುಗಿಸ್ಕೊಂಡು ಹೋಗೋ ಒಂದು ಮಟ್ಟಕ್ಕೆ ನಾನು ಮಾನ್ಯ ರಾಜ್ಯಾಧ್ಯಕ್ಷರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಸಂಪೂರ್ಣವಾಗಿ ಜಿಲ್ಲೆಯಲ್ಲಿ ಕಾರ್ಯಕರ್ತರು ನಿರ್ಲಕ್ಷ್ಯ ಮಾಡಿದ್ದಾರೆ, ಮಾಜಿ ಜಿಲ್ಲಾಧ್ಯಕ್ಷ ನಿರ್ಲಕ್ಷ್ಯ ಮಾಡಿದ್ದಾರೆ, ಯಾರ ಒಂದು ಒಪಿನಿಯನ್ ತಗೊಂಡಿಲ್ಲ ಇವತ್ತು ಜಿಲ್ಲಾಧ್ಯಕ್ಷರು ಮಾಡಬೇಕಾದ್ರೆ. ಇಲ್ಲಿ ಕರೆದು ಮಾತಾಡ್ತೀವಿ ಮಾತಾಡ, ಫೋನಲ್ಲಿ ಮಾತಾಡಿ, ಯಾರ್ದು ಫೋನ್ ಕೂಡ ಮಾಡಿಲ್ಲ ಅವರು. ನಾವೇ ಫೋನ್ ಮಾತಾಡ್ತೀವಿ, ಯಾರು ಮಾತಾಡಬೇಕು ಅಂತ. ನಾನು ಮಾಹಿತಿ ತಗೊಂಡಾಗ ಯಾರು ಫೋನೇ ಮಾತಾಡಿಲ್ಲ. ತಗೊಂಡೆ, ರಾಜ್ಯದಿಂದ ಮಾಹಿತಿ ತಗೊಂಡೆ.
ಬುಧವಾರ ಜಿಲ್ಲಾಧ್ಯಕ್ಷ ಅನೌನ್ಸ್ ಆಗುತ್ತೆ. ನಾನು ರಾಜ್ಯಕ್ಕೆ ಫೋನ್ ಮಾಡಿದೆ. ನಾನು ಮಾಧ್ಯಮದಲ್ಲಿರೋದ್ರಿಂದ ನಾನು ಸ್ವಲ್ಪ ರಾಜ್ಯಕ್ಕೆ ಫೋನ್ ಮಾಡಿದೆ. ಇಲ್ಲಪ್ಪ, ಕೋಲಾರ ಶುಕ್ರವಾರ ಅನೌನ್ಸ್ ಮಾಡ್ತೀವಿ, ಇವಾಗ ಅನೌನ್ಸ್ ಮಾಡಲ್ಲ, ಸ್ವಲ್ಪ ಪ್ರಾಬ್ಲಮ್ ಇದೆ, ಅದನ್ನ ಸರಿಪಡಿಸ್ಬೇಕು, ಸರಿಪಡಿಸ್ಬಿಟ್ಟು ಎಲ್ಲ ಕುಡಿಸ್ಬಿಟ್ಟು ಅಲ್ಲಿ ಅನೌನ್ಸ್ ಮಾಡ್ತೀವಿ ಅಂತ ಮಾಡ್ತಾರಂತೆ ಅಂತ ಅವ್ರು ಮಾಹಿತಿ ಕೊಟ್ಟರು. ಅವರು ಬಲ್ಲ ಮಾಹಿತಿಗಳಿಂದ ಅವರು ಹೇಳಿದರು. ಆಮೇಲೆ ನಾವು ನಮ್ಮವರೇ ಇಲ್ಲಿ ಒಬ್ಬರು ಜಿಲ್ಲಾಧ್ಯಕ್ಷ ಆಕಾಂಕ್ಷಿ ಫೋನ್ ಮಾಡಿದರು ಅಶ್ವಥ್ ನಾರಾಯಣರವ್ರಿಗೆ. ಸರ್, ಏನು ಸರ್ ಇವತ್ತು ಕೋಲಾರ ಅನೌನ್ಸ್? ಇಲ್ಲಪ್ಪ, ಕೋಲಾರ ಅನೌನ್ಸ್ ಮಾಡಲ್ಲ, ಕೋಲಾರ ಸ್ವಲ್ಪ ಇದಿದೆ, ಚಿಕ್ಕಬಳ್ಳಾಪುರ ಅನೌನ್ಸ್ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಏಕಾಏಕಿ ಶಿವಕುಮಾರ್ ಚುನಾವಣೆ ಅಧಿಕಾರಿಯನ್ನು ಬದಲಾವಣೆ ಮಾಡಿದ್ದಾರೆ. ಇವತ್ತು ಶಿವಕುಮಾರ್ ಬಂದು ಅನೌನ್ಸ್ ಮಾಡಲೇಬೇಕು. ನಮ್ಮ ಪಕ್ಷ ಸಿದ್ಧಾಂತದಲ್ಲಿ ಲೆಟ್ರೇಟ್ ಕೊಡ್ತಾರೆ. ಜಿಲ್ಲಾಧ್ಯಕ್ಷ ಅನೌನ್ಸ್ ಮಾಡ್ಬೇಕಾದ್ರೆ ಲೆಟ್ರೇಟಲ್ಲಿ ಅನೌನ್ಸ್ ಮಾಡ್ತಾರೆ. ಬಂದು ಒಂದು ಬಿಳಿ ಪೇಪರಲ್ಲಿ, ನನಗೆ ಒಂಥರ ಬೇಜಾರಾಯಿತು ಮೊನ್ನೆ ಅನೌನ್ಸ್ ಮಾಡಿದಾಗ, ಬಿಳಿ ಪೇಪರಲ್ಲಿ ಹೆಸರು ಬರೆದು ಅನೌನ್ಸ್ ಮಾಡ್ತಾರೆ. ಜಿಲ್ಲಾ ಪ್ರಭಾರಿಗಳು ಇವರು ಅಂತ ಪಿ ಎಂ ಅನೌನ್ಸ್ ಮಾಡ್ತಾರೆ. ಯಾರೋ ನಮ್ಮ ಅಶ್ವತ್ಥ ರಾಜ್ಯಾಧ್ಯಕ್ಷ ಹೇಳಿದ್ದಾರೆ ಅಂತ. ರಾಜ್ಯದಲ್ಲಿ ಆಗಿರೋ ಚುನಾವಣೆ ಅಧಿಕಾರಿಗಳೇ ಬೇರೆ, ಇವ್ರು ಮಾಡಿರೋ ಚುನಾವಣೆ ಅಧಿಕಾರಿಗಳೇ ಬೇರೆ. ಈ ಜಿಲ್ಲಾ ಚುನಾವಣೆ ಅಧಿಕಾರಿಯಾಗಿ ಸಂಪಂಗಿ ಮತ್ತು ಕೃಷ್ಣಮೂರ್ತಿಯವರು ಮಾಡಿದರು ಜಿಲ್ಲೆ ಆಗೋಗಳು ನೋಡ್ಕೊಳ್ಳೋಕ್ಕೆ. ಆದರೆ ಅವ್ರಿಗೂ ಕೃಷ್ಣಮೂರ್ತಿಗೂ ಗಮನಗಿಲ್ಲ. ಏಕಾಏಕಿ ಅಂಕಮಿನಪ್ಪನ ಮಾಡಿಕೊಂಡ್ರು ಬಂದು, ನೋಡಪ್ಪ ನಾವು ರಾಜ್ಯಾಧ್ಯಕ್ಷರ ಒಪಿನಿಯನ್ ಅಂತ ಅನೌನ್ಸ್ ಮಾಡ್ತಾ ಇದ್ದೀವಿ ಅಂದರು. ಯಾರು ಮಾತಾಡಬಾರ್ದು, ಅದು ಮಾತಾಡ್ಕೊಳ್ಳೋದಿಲ್ಲ, ಎಲ್ರಿಗೂ ಸಮನ್ವಯದಿಂದ ಮಾತಾಡಬೇಕು ಅಂತ ಇದು ಮಾಡಿ. ಈ ವ್ಯವಸ್ಥೆ ಏನಾಗಿದೆ ಅಂದರೆ, ಮಾನ್ಯ ಅಶ್ವಥ್ ನಾರಾಯಣರವರು, ಅವ್ರ ಮೇಲೆ ಗೌರವ ಇದೆ, ಹಿರಿಯರವರು. ಯಾಕೆ ಈ ಥರ ಮಾಡಿದ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ ಇಲ್ಲಿ ಕಾರ್ಯಕರ್ತರಿಗೆ. ಮನದಲ್ಲಿ ಅವ್ರು ಒಂಥರ ಯೋಚನೆ ಮಾಡಲ್ಲ, ಕಾರ್ಯಕರ್ತರಿಗೆ ಏನು ಮಾಡಿ ಬಂದೆ ಕೋಲಾರ್ಗೆ ಅಂತ ಒಂದು ಯೋಚನೆ ಮಾಡ್ಕೋಬೇಕು ಇವತ್ತು. ನಾನು ತಪ್ಪು ಮಾಡಿ ಬಂದೆ ಇಲ್ಲ ಅಂತ ಯಾರೋ ಮಾತು ಕೇಳ್ಕೊಂಡು ನೀವು ಇವತ್ತು ರಾಜ್ಯದಲ್ಲಿ ಒಬ್ಬ ತಮ್ಮೇಶ್ ಗೌಡ್ರು ಅಂತ ಅಪ್ಪ ಜಿಲ್ಲಾಧ್ಯಕ್ಷ ಆದವ್ರು ಹೇಳಿ ನಮ್ಗೆ ತಮ್ಮೇಶ್ ಗೌಡ್ರ ಆಶೀರ್ವಾದ ಮತ್ತು ರಾಜ್ಯಾಧ್ಯಕ್ಷ ಆಶೀರ್ವಾದ ನಾನು ಅಧ್ಯಕ್ಷರಾಗಿದ್ದೀನಿ ಅಂತ. ತಮ್ಮೇಶ್ ಗೌಡ್ರಿಗೂ ಜಿಲ್ಲೆಗೆ ಏನು ಸಂಬಂಧ ಅಂತ ನಾನು ಚುನಾವಣೆ ಅಧಿಕಾರಿ ಬಂದಿದ್ದಾರೆ ಅಶ್ವಥ್ ನಾರಾಯಣ, ತಮ್ಮೇಶ್ ಗೌಡ್ರಿಗೂ ಜಿಲ್ಲೆಗೆ ಏನು ಸಂಬಂಧ ಅಂತ ನಾನು ಕೇಳ್ತಾ ಇದ್ದೀನಿ, ರಾಜ್ಯಾಧ್ಯಕ್ಷರನ್ನೇ ಕೇಳ್ತಾ ಇದ್ದೀನಿ. ನಿಮ್ಮ ಅನುಕೂಲಕ್ಕೆ ತಕ್ಕಾಗಿ ನೀವು ಜಿಲ್ಲಾಧ್ಯಕ್ಷರು ಮಾಡ್ಕೊಳ್ಳೋದಾದ್ರೆ ಕಾರ್ಯಕರ್ತರು ಏನು ಬೇಕು, ಸಂಘಟನೆ ಏನು ಬೇಕು, ಪಕ್ಷ ಬೆಳೆಯೋದು ಹೆಂಗಿಲ್ಲಿ? ಅಲ್ಲ, ಪಕ್ಷ ಬೆಳೆಯೋದು ಎಲ್ಲಿ ಹಿಂಗೆ ಅಂತ ರಾಜ್ಯಾಧ್ಯಕ್ಷರು ಆಯ್ತು ಒಂದು ಮಾತಂದ್ರು ಒಂದು ದಿವಸ, ನನಗೆ ಖುಷಿ ಆಯಿತು. ಇವತ್ತು ನಾವೇನು ಪ್ರಕ್ರಿಯೆ ಮಾಡಿದ್ದೀವಿ, ಆ ಪ್ರಕ್ರಿಯೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ, ಕೇಂದ್ರದ ಚುನಾವಣೆ ಆದೇಶದಂತೆ ರಾಜ್ಯ ಚುನಾವಣೆ ಆದೇಶದಂತೆ ಮಾಡಿದ್ದೀವಿ ಅಂತ. ಮಾನ್ಯ ರಾಜ್ಯಾಧ್ಯಕ್ಷರೇ, ಒಂದು ಮಾತು ಹೇಳ್ತಾ ಇದೀವಿ, ನೊಂದ ಕಾರ್ಯಕರ್ತರು ಹೇಳ್ತಾ ಇದೀವಿ, ಇಲ್ಲಿ ಕೋಲಾರ್ಗೊಂದ್ಸಲ ಬನ್ನಿ ನೀವು. ಈ ಕೋಲಾರದಲ್ಲಿ ಏನೇನಾಗಿದೆ ಅಂತ, ಚುನಾವಣೆಯಲ್ಲಿ ಏನೇನಾಯಿತು, ಯಾರನ್ನು ಮಾತಾಡಿದ್ರು, ಯಾವ ಜಿಲ್ಲಾಧ್ಯಕ್ಷನ ಮಾತಾಡಿದ್ರು, ಯಾವ ಕಾರ್ಯಕರ್ತನ ಮಾತಾಡಿ ಒಪಿನಿಯನ್ ತಗೊಂಡ್ರು, ಸ್ವಲ್ಪ ನೀವೇ ಮಾಹಿತಿ ತಗೊಂಡು ನೀವೇನು ತೀರ್ಮಾನ ತಗೊಳ್ತಾರೆ ನಾವು ಬದ್ಧವಾಗಿರ್ತೀವಿ. ಪಾರ್ಟಿ ಕೆಲಸ ಮಾಡೋಕೆ ನಾವು ರೆಡಿ ಇದ್ದೀವಿ. ಪಾರ್ಟಿ ನಮ್ಮ ತಾಯಿ ಇದ್ದಂಗೆ, ಪಾರ್ಟಿಗೆ ವಿರೋಧ ಇಲ್ಲ. ಇಲ್ಲಿರೋ ವ್ಯವಸ್ಥೆ, ಚುನಾವಣೆ ಮಾಡಿದ ವ್ಯವಸ್ಥೆಯ ವಿರುದ್ಧ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಇವತ್ತು ದಯವಿಟ್ಟು ರಾಜ್ಯಾಧ್ಯಕ್ಷರು, ಕೆಲವು ಜಿಲ್ಲೆಗಳಲ್ಲಿ ಹಿಂಗೆ ಆಗಿದೆ ಅಂತ ಮಾಹಿತಿ, ನಾವು ಅಷ್ಟು ದೊಡ್ಡವರಲ್ಲ, ಮಾತಾಡೋ ದೊಡ್ಡವರಲ್ಲ ನಾವು, ಕೆಲವು ಜಿಲ್ಲೆಗಳು ಇದೇ ಥರ ಆಗಿದೆ ಅಂತ ಮಾಹಿತಿ. ದಯವಿಟ್ಟು ಮೊದಲು ಯಾವ ಥರ ಚುನಾವಣೆ ನಡೀತಾ ಇತ್ತು, ಒಮ್ಮತವಾಗಿ ಕುಳಿಸಿ ಮಾತಾಡ್ತಾ ಇದ್ರು. 4 ಜನ ಕುಳಿಸಿಬಿಟ್ಟು ನೀನು ನೋಡಪ್ಪ ಇವ್ರು ಬೇಡ ಅವ್ರು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಇವತ್ತು ಇದಿಲ್ಲ, ಏಕಪಕ್ಷೀಯ. ನಾನು ಅವ್ರು ಅನೌನ್ಸ್ ಮಾಡಿದ್ದೀನಿ, ನೀವು ಹೋಗು ಅಷ್ಟೇ. ನಮ್ಮ ಜಿಲ್ಲಾಧ್ಯಕ್ಷ ಅನೌನ್ಸ್ ಮಾಡಿದ ನಮ್ಗೆ ಯಾವುದೋ ಇದಿಲ್ಲ. ಈ ಚುನಾವಣೆ ಪ್ರಕ್ರಿಯೆ ಮಾಡಿದ್ರಲ್ಲ, ಆ ಚುನಾವಣೆ ಪ್ರಕ್ರಿಯೆ ಮೇಲೆ ನಮ್ಗೆ ಕೋಪ ಇದೆ ಇವತ್ತು. ಶಿವಕುಮಾರ್ನ ಯಾಕೆ ಆಚೆ ಇಟ್ಟರು ಚುನಾವಣೆ ಅಧಿಕಾರಿಯಾಗಿ? ಯಾಕೆ ಮಾಡಿದ್ವಿ ನೀವು ಅಷ್ಟು ಮಟ್ಟಕ್ಕೆಲ್ಲ ಚುನಾವಣೆ ಅಧಿಕಾರಿ ಮಾಡ್ಬೇಕಾಗಿತ್ತು ಅವ್ರನ್ನ ಕೋಲಾರ್ಗೆ? ಮೊದಲೇ ಅವ್ರು ತೆಗೆದ್ಬಿಟ್ಟು ಬೇರೆ ಯಾರು ಮಾಡಿ ಕಳಿಸ್ಬಿಟ್ಟು ನಿಮ್ಗೆ ಅನುಕೂಲವಾಗಿರ್ತತ್ತಲ್ಲ. ನಿಷ್ಠಾವಂತ ಶಿವಕುಮಾರ್ ಅವರ ಹೊತ್ತು ಸಂಘ ಪರಿವಾರದಿಂದ ಬಂದಿರೋರು, ಕಾರ್ಯಕರ್ತರು ಗುರುಸುವಂಥವ್ರು ಅವರು. ಅವರು ಜಿಲ್ಲಾಧ್ಯಕ್ಷ ಇಲ್ಲಿ ಏನು ನಡೀತಾ ಇದೆ ಅನ್ನೋ ಒಪ್ಪಲಿಲ್ಲ ಅನ್ನೋ ಮಟ್ಟಕ್ಕಾಗಿ ಅವ್ರನ್ನ ಆಚೆ ಇಟ್ಟರಲ್ಲಿ. ಆಚೆ ಇಟ್ಟಿರು ಚುನಾವಣೆ ಮಾಡ್ಕೊಂಡು ಹೋಗ್ತಾರಲ್ಲ ಅಶ್ವಥ್ ನಾರಾಯಣರವರು. ನಾನು ಹಿರಿಯರು ಅಂತ, ನಾವು ಹಿರಿಯರು ಸ್ವಾಮಿ. ನಾನು 36, 37 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ. ಅಟ್ಲೀಸ್ಟ್ ಮಾಜಿ ಜಿಲ್ಲಾಧ್ಯಕ್ಷ ಸುರೇಂದ್ರ ಗೌಡ್ರು ಇದ್ದಾರೆ, ಅವ್ರು ಕರೆಸಿದ್ದೀರಾ? ಅವರಿದ್ದಾಗ 3 MLA ಗೆದ್ದಿದ್ದು ನಾವಿಲ್ಲಿ, ಜಿಲ್ಲಾಧ್ಯಕ್ಷ 3 MLA ಗೆದ್ದಿದ್ದು ನಾವಿಲ್ಲಿ. ಪಕ್ಷಕ್ಕೆ ಕೊಡುಗೆ ಇದೆ ಸ್ವಾಮಿ ಇಲ್ಲಿ ಜಿಲ್ಲಾಧ್ಯಕ್ಷರುಗಳದ್ದು. ಅಶ್ವಥ್ ನಾರಾಯಣರವರೇ ಮಾಜಿ ಅಧ್ಯಕ್ಷರಿದ್ದಾರೆ, ಅವರು ದುಡಿದಿದ್ದಾರೆ ಪಾಪ. ನಾನು ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷನಾಗಿದ್ದೆ ಕೃಷ್ಣಾರೆಡ್ಡಿ ಅವ್ರ ಕಾಲದಲ್ಲಿ. ಕೃಷ್ಣಾರೆಡ್ಡಿ ಅವ್ರು ಕೇಳ್ರಿ ನೀವು, ಆವಾಗ ನಮ್ಮ ಇವರಿದ್ರು ರಾಜ್ಯಾಧ್ಯಕ್ಷರು ಸದಾನಂದ ಗೌಡರು, ಏನು ಕೆಲಸ ನಡೀತಾ ಅಂತ ಹೇಳ್ರಿ. ಅದು ಇವತ್ತೇನಾಗಿದೆ ಅಂದರೆ ಗುಂಪು ಗುಂಪು ಗುಂಪು, ಯಾರು ಅವ್ನ ಫಾಲೋವರ್ ಇದ್ರೆ ಅವ್ರು ಕಟ್ಟಂಬುದು ಎಲೆಕ್ಷನ್ ಮಾಡ್ಕೊಂಡು ಹೋಗ್ತಾ ಇರೋದಾದರೆ ಚುನಾವಣೆ ಏನು ಬೇಕು, ಸಂಘಟನೆ ಏನು ಬೇಕು? ಇವತ್ತು ಈ ವ್ಯವಸ್ಥಿತಿಯಲ್ಲಿ ರಾಜ್ಯಾಧ್ಯಕ್ಷರೇ ನೀವು ಹಿರಿಯರಿದ್ದೀರಿ, ನಾವು ನಿಮ್ಮ ತಂದೆ ಜೊತೆಯಲ್ಲಿ ಕೆಲಸ ಮಾಡಿದವ್ರು, ನಾವು ಅಪ್ಪಾಜಿಯವ್ರ ಜೊತೆಯಲ್ಲಿ ಕೆಲಸ ಮಾಡಿದವ್ರು, ನಾವು BB ಶಿವಪ್ಪನವ್ರ ಜೊತೆಯಲ್ಲಿ ಕೆಲಸ ಮಾಡಿದವರು, ಸದಾನಂದ ಗೌಡ್ರ ಜೊತೆಯಲ್ಲಿ ಕೆಲಸ ಮಾಡಿದವರು, ಈಶ್ವರಪ್ಪನ ಜೊತೆಯಲ್ಲಿ ಕೆಲಸ ಮಾಡಿದವ್ರು ನಾವು ಇಲ್ಲಿ ಕಾರ್ಯಕರ್ತರಾಗಿ. ಹಿರಿಯರು ಪಾರ್ಥಸಾರಥಿ ಅವರಿದ್ದಾರೆ ಇಲ್ಲಿ, ಜಗದೀಶ ಶಾರಾಚಾರ್ಯ ಇದ್ದಾರೆ, ಪಕ್ಷ ಕಟ್ಟಂತಿಂದ ಹಲವಾರು ಮುಖಂಡರಿದ್ದಾರೆ ಇಲ್ಲಿ. ಇವತ್ತು ಈ ವ್ಯವಸ್ಥೆಯ ಬಗ್ಗೆ ನಾವು ಏನೇನು ಪಕ್ಷದ ಬಗ್ಗೆ ನಾವು ಯಾವುದು ಚಕಾರ ಎತ್ತಲ್ಲ, ಜಿಲ್ಲಾಧ್ಯಕ್ಷರ ಬಗ್ಗೆ ಚಕಾರ ಎತ್ತಲ್ಲ. ನಾವು ಈ ವ್ಯವಸ್ಥೆ ಸರಿ ಹೋಗಬೇಕು, ಆದರೆ ಈ ವ್ಯವಸ್ಥೆ ಸರಿಪಡಿಸಿ ಮತ್ತೆ ಅಧ್ಯಕ್ಷರು ಮಾಡ್ಬೇಕು. ನಮಗೆ ಎಲ್ಲರೂ ಒಪಿನಿಯನ್ ತಗೋಬೇಕು, ಕಾರ್ಯಕರ್ತರ ಒಪಿನಿಯನ್ ತಗೋಬೇಕು. ಇಲ್ಲ ಅಂದರೆ ಇವತ್ತು ಏನಾಗಿದೆ ಜಿಲ್ಲೆಯಲ್ಲಿ 4 ವರ್ಷದಿಂದ ಸಂಪೂರ್ಣವಾಗಿ ಮಲಗಿದೆ ಸಂಘಟನೆ. ಜಿಲ್ಲಾಧ್ಯಕ್ಷರು ಅಂತೀರಾ, ಪ್ರಧಾನ ಕಾರ್ಯದರ್ಶಿಗಳು ಅಂತೀರಾ, ಇಲ್ಲಿ ಈ 4 ವರ್ಷದಿಂದ ಜಿಲ್ಲಾಧ್ಯಕ್ಷರು ಮತ್ತೆ ಯಾರೂ ಕೇಳ್ತಾ ಇರಲಿಲ್ಲ. ಪಾಪ ಅವ್ರು ಫೋನ್ ಮಾಡಿ ಹೇಳ್ತಾರೆ ಕಾರ್ಯಕರ್ತರ ಮೀಟಿಂಗ್ಗೆ ಬರಬೇಕಪ್ಪ, ಮೀಟಿಂಗಿಗೆ ಬರಬೇಕಪ್ಪ. ಜಿಲ್ಲಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಹೇಳ್ಕೋಬೇಕು ಅನ್ನ ತಾಲೂಕು ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ರು, ಅಪ್ಪ ಮೀಟಿಂಗು ಹೇಳಿದ್ರ ಹೇಳಿಲ್ಲ ನಾನು ಬಂದ್ಬಿಡಪ್ಪ ಮೀಟಿಂಗ್. ಏನು ವಿಸಿಟಿಂಗ್ ಕಾರ್ಡ್ಗಳಿಗೆ ಪ್ರಧಾನ ಕಾರ್ಯದರ್ಶಿಗಳು ಮಾಡ್ಕೊಂಡಿದ್ರಾ? ಪಕ್ಷ ಸಂಘಟನೆ ಮಾಡೋಕೆ ಹೋಗೋದ ಪ್ರಧಾನ ಕಾರ್ಯದರ್ಶಿಗಳು ಮಾಡ್ಕೊಂಡಿದ್ರಾ?
ಇವತ್ತು ಪಕ್ಷದ ಸಿದ್ಧಾಂತದಲ್ಲಿ ಎಲ್ಲ ಒಬ್ಬರಿಗೆ, ಯುವ ಮೋರ್ಚಾ ಅಧ್ಯಕ್ಷರು ಒಬ್ಬರಿಗೆ, ಯುವ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಒಬ್ಬರಿಗೆ, MLA ಒಬ್ಬರಿಗೆ, KDA chairman ಒಬ್ಬರಿಗೆ, ಜಿಲ್ಲಾ ಅಧ್ಯಕ್ಷರು ಒಬ್ಬರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಒಬ್ಬರಿಗೆ ಕೊಟ್ಟಿದ್ದಲ್ಲ. ನಾನು ಬಂದಂತಿರಲ್ಲ ರಾಜ್ಯಾಧ್ಯಕ್ಷರೇ, ಇಲ್ಲಿ ಕಾರ್ಯಕರ್ತಿದ್ದಾರೆ, ಪಕ್ಷಕ್ಕೆ ದುಡಿದಿರೋಂಥ ಕಾರ್ಯಕರ್ತಿದ್ದಾರೆ, ಅವನು ಪರಿಗಣಿಸಿ ಸಂಘಟನೆ ಮಾಡೋ ಶಕ್ತಿ ಇರೋ ಕಾರ್ಯಕರ್ತರಿದ್ದಾರೆ ಇಲ್ಲಿ. ಇವತ್ತು ಇದೇ ಸ್ಥಿತಿಯಲ್ಲಿ ಮುಂದ್ಕೊಂಡು ಹೋದ್ರೆ ಮುಂದೆ ಜಿಲ್ಲೆಯಲ್ಲಿ ಪಕ್ಷನ ಹುಡುಕುವಂಥ ಪರಿಸ್ಥಿತಿ ಬರ್ತದೆ, ಹುಡುಕುವಂಥ ಪರಿಸ್ಥಿತಿ ಬರ್ತದೆ. ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ಆಗಿದೆ, ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ. ದಯವಿಟ್ಟು ಇದೆಲ್ಲ ಹೋಗ್ಲಾಡಬೇಕು, ಹೋಗ್ಲಾಡಿಸುವಂಥ ಒಂದು ಕ್ರಮ ಕೈಗೊಳ್ಳಬೇಕು ರಾಜ್ಯಾಧ್ಯಕ್ಷರು. ಕಾರ್ಯಕರ್ತರ ಒಂದು ಬೆಲೆಗೆ ಧ್ವನಿಗೆ ಧ್ವನಿ ಆಗಿದ್ದಂಥ ಯಡಿಯೂರಪ್ಪನವರ ಮಗನಾಗಿ ನೀವು ಅವರ ಒಂದು ತತ್ವ ಸಿದ್ಧಾಂತಗಳಲ್ಲಿ ಬಂದಿರುವಂಥ ನೀವು ಇವತ್ತು ಕಾರ್ಯಕರ್ತರನ್ನ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ? ದಯವಿಟ್ಟು ನೋವಾಗ್ತಾ ಇದೆ ನಮಗೆ ಇವತ್ತು. ಕೋಲಾರ ಜಿಲ್ಲೆಯಲ್ಲಿ ಯಾವುದೇ ಚುನಾವಣೆ ಬಂದರೂ ಸಹ ಕಾರ್ಯಕರ್ತರ ಏಜೆಂಟ್ ಫಾರಂ ಕೊಡೋಲ್ಲ. ಇಲ್ಲಿ ಪಾಂಪ್ಲೆಟ್ ಹಂಚೋಕೆ ಮಾತ್ರ ಕಾರ್ಯಕರ್ತನಷ್ಟೇ. ಪಾಂಪ್ಲೆಟ್ ಕೊಟ್ಕೊಂಡು 3 ದಿನ ಇದ್ದಂಗೆ ಕಾರ್ಯಕರ್ತರು ಬೇಡ, ಯಾರು ಬೇಡ. ಕೇಳ್ಕೊಳ್ರಿ, ಮಾಹಿತಿ ತಗೊಳ್ರಿ ರಾಜ್ಯಾಧ್ಯಕ್ಷ, ಯಾಕಾಯ್ತು ಮೊನ್ನೆ ಮೊನ್ನೆ ಚುನಾವಣೆ, ಅದು ಮೊದಲು ಚುನಾವಣೆ ಅಂತ. MLA ಚುನಾವಣೆ, MP ಚುನಾವಣೆ, ಅದು MP ಚುನಾವಣೆ ತಗೊಳ್ರಿ. ಮನೆ ಮನೆ ಕಾರ್ಯಕರ್ತನ ಹೋಗ್ಬೇಕು, ಪಾಂಪ್ಲೆಟ್ ಹಂಚಬೇಕು. ಆದರೆ ನೀವು ಇಲ್ಲಿ ಮಾತ್ರ ಯಾವುದೇ ವ್ಯವಸ್ಥೆ ಇಲ್ಲ. ಎಷ್ಟು ಜನ ಕಾರ್ಯಕರ್ತರಿಗೆ ಇಲ್ಲಿ ಸರ್ಕಾರ ಇತ್ತು, ಸಂಸದರಿದ್ರು, ಎಷ್ಟು ಜನ ಕಾರ್ಯಕರ್ತರಿಗೆ ನೀವು ಕೆಲಸಗಳು ಕೊಟ್ಟಿದ್ದೀರಿ ಇಲ್ಲಿ? ಇವತ್ತು ಕೆಲಸ ಮಾಡಿದವರೆಲ್ಲ JDS ಕಾಂಗ್ರೆಸ್ನವರೇ, BJP ಅವರು ಯಾರು ಕಾರ್ಯಕರ್ತರಿಲ್ಲ ಇಲ್ಲಿ. ಈ ವ್ಯವಸ್ಥೆ ಯಾಕಾಗ್ತಾ ಇದೆ? ಕಾರ್ಯಕರ್ತರು ಪಕ್ಷಕ್ಕೇನು ಬೇಕಾಗಿಲ್ವಾ? ಕಾರ್ಯಕರ್ತರಿದ್ರೆ ಪಕ್ಷ ಸ್ವಾಮಿ, ಕಾರ್ಯಕರ್ತರಿಲ್ಲ ಪಕ್ಷನೂ ಇಲ್ಲ, ಏನಿಲ್ಲ. ಕಾರ್ಯಕರ್ತರು ಈ ಪಕ್ಷದಲ್ಲಿ ಯಾಕಿದ್ದಾರೆ ಅಂದರೆ ಧರ್ಮಕ್ಕೆ ಪ್ರಾಣಕ್ಕೆ ಪ್ರಾಣ ಕೊಡುವಂಥ ಕಾರ್ಯಕರ್ತರಲ್ಲಿ. ಅಂಥ ಕಾರ್ಯಕರ್ತರು ಇವತ್ತು ಕರಿಕಳಿಸ್ತಾ ಇದ್ರಿ ಅಂದರೆ ಇವತ್ತು ನೀವು ಚುನಾವಣೆ ಅಧಿಕಾರಿ ಕಳಿಸುವಾಗ ಸ್ವಲ್ಪ ಒಳ್ಳೆಯವರು ಕಳಿಸ್ಕೊಡಿ ಜಿಲ್ಲೆಗೆ. ನೆಕ್ಸ್ಟಿಗೆ ಎಲ್ಲರ ಒಮ್ಮತ ತಗೊಂಡು ಮಾಡಲಿ, ನಾವು ಅಭ್ಯಂತರ ಇಲ್ಲ, ಯಾರೇ ಮಾಡ್ಕೊಳ್ಳಿ ನಮ್ದು ಅಭ್ಯಂತರ ಇಲ್ಲ, ಆದರೆ ಒಮ್ಮತವಾದ ಅಭ್ಯರ್ಥಿ ಆಗ್ಬೇಕಲ್ಲ. ದಯವಿಟ್ಟು ರಾಜ್ಯಾಧ್ಯಕ್ಷರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಒಬ್ಬ BJP ನಿಷ್ಠಾವಂತ ಕಾರ್ಯಕರ್ತನಾಗಿ ಈ ವ್ಯವಸ್ಥೆ ಸರಿಪಡಿಸ್ಬೇಕು ದಯವಿಟ್ಟು. ಇಲ್ಲಾಂದರೆ ಜಿಲ್ಲೆಯಲ್ಲಿ ಕಾಣೆ ಆಗ್ತಾದೆ BJP ಅಂತ ಹೇಳ್ತಾ ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೀನಿ.
ಈಗಿನ ಅಧ್ಯಕ್ಷರಿಗೆ ನಿಮ್ಮ ವಿರೋಧ ಇದೆಯಾ? ಈಗ ಅಧ್ಯಕ್ಷರು ಹೊಸದಾಗಿ ಅಧ್ಯಕ್ಷರು ಮಾಡಿದ್ರಲ್ಲ, ಅವರಿಗೆ ವಿರೋಧ ಇದೆ ಅಂತ.
ಹಾಂ, ಅಲ್ಲ, 9 ಅಭ್ಯರ್ಥಿ ಅಲ್ಲ ಅಂತ ಹೇಳ್ತಾ ಇದೀವಲ್ಲ, ಒಮ್ಮೆತ್ತಿ ಅಭ್ಯರ್ಥಿ ಅಲ್ಲ.
ಒಂಬತ್ತು ಅಭ್ಯರ್ಥಿ ಅಲ್ಲ, ನಿಮ್ಗೆ ವಿರೋಧ ಇದೆ ಹಾಗಾದ್ರೆ.
ಅಲ್ಲ, ವಿರೋಧ 9 ಅಭ್ಯರ್ಥಿ ಅಲ್ಲ, ನಾವು 9 ಅಭ್ಯರ್ಥಿ ಮಾಡಿದ್ದಾರೆ, ಮಾಡಿದ್ಮೇಲೆ ನಾವು ಇದು ಮಾಡೋಕ್ಕಾಗಲ್ಲ. ಅದು ಅನೌನ್ಸ್ ಮಾಡಿದ್ಮೇಲೆ ಈಗ ಯಾಕೆ ಮಾಡಿದ್ರಿ ಈ ಥರ ಅಂತ ಹಾಂ
ಈಗ ಒಪ್ಕೊಂಡಿದ್ದೀರಾ ಅನೌನ್ಸ್ ಮಾಡಿದ್ಮೇಲೆ? ಒಪ್ಕೊಂಡಿದ್ದೀರಾ ಅನೌನ್ಸ್ ಮಾಡಿದ್ಮೇಲೆ?
ನಾವು ಒಪ್ಕೊಂಡಿಲ್ಲ ಸ್ವಾಮಿ, ನಾವು ಪಕ್ಷ ಒಪ್ಕೊಂಡಿಲ್ಲ. ನಾವು ಹೇಳ್ತಾ ಇದ್ದೀವಿ 9 ಅಭ್ಯರ್ಥಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀವಿ ನಾವು ಅಷ್ಟೇ. ನಾವು ಇನ್ನೊಬ್ರನ್ನ ಅವ್ನು ಮಾಡಬಾರ್ದಾಗಿತ್ತು, ಇವ್ನು ಮಾಡ್ಬಾರ್ದು ಹೇಳೋಕ್ಕಾಗಲ್ಲ. ರಾಜ್ಯದವ್ರು ಮಾಡಲಿ, ಒಮ್ಮತವಾಗಿ ಕುಳಿಸ್ಬಿಟ್ಟು ಪ್ರತಿ ಯಾವಾಗಲೂ ಮಾಡ್ತಾ ಇದ್ರಲ್ಲ,
ಅಲ್ಲ, ಒಂಬತ್ತದಾಗಿ ಅವ್ರನ್ನೇ ಮಾಡಿದ್ರೆ ಓಕೆ ಇತ್ತಾ?
ಮಾಡಿದ್ರೆ ನಾವು ಓಕೆ ಆಯ್ತು. ಒಮ್ಮತವಾಗಿ ಕುಳಿಸ್ಬಿಟ್ಟು ಮಾತಾಡಿ ನಾವು ಓಕೆ ಆಯ್ತು.
ಇಲ್ಲ.
ಒಮ್ಮತವಾಗಿ ಇಲ್ಲ ಅಲ್ಲ, ನಾವು ತಾಲೂಕು ಅಧ್ಯಕ್ಷ ಜಿಲ್ಲಾಧ್ಯಕ್ಷರು ಆಕಾಂಕ್ಷಿದ್ದೆ ನಾನು ಸುಮಾರು ಅಲ್ಲಲ್ಲ 15 ವರ್ಷದಿಂದ ನಾನು ಜಿಲ್ಲಾಧ್ಯಕ್ಷ ಕೇಳ್ತಾ ಲೆಟ್ರೇಟ್ಗಳು ಹೋಗಿದೆ ರಾಜ್ಯಕ್ಕೆ ಕಳಿಸಿ.
ಅಲ್ಲ,
ನಮ್ಮ ಲೆಟ್ರೇಟ್ಗಳು ಲೆಕ್ಕ ತೊಗೊಳ್ತಾರ, ಕಾರ್ಯಕರ್ತರಿಂದ ಯಾರು ತಗೊಳ್ಳಲ್ಲ. ನಂದು ಕಾರು ಇದ್ದರೆ ಕಾರು ಬಂಗ್ಲೆ ದೊಡ್ಡ ದೊಡ್ಡ ಚೈನ್ ಗೀನ್ ಹಾಕ್ಕೊಂಡಿದ್ರೆ ನನ್ನ ಅಪೇಕ್ಷೆ ಮಾಡ್ತಾಯಿದ್ರು. ಆದರೆ ನಾವು ಕಾರ್ಯಕರ್ತರ ಏನಿರ್ತದ್ರಿ 100.
ರಾಜ್ಯಾಧ್ಯಕ್ಷರು ಏಕಪಕ್ಷೀಯ ಮಾಡಿದ್ದಾರೆ ಅಂತ.
ಹಾಂ ಹೌದು, ಏಕಪಕ್ಷೀಯ.
ರಾಜ್ಯಾಧ್ಯಕ್ಷರು
ಹೌದು, ರಾಜ್ಯಾಧ್ಯಕ್ಷ ಕುಮಾರ್ ಇದೇ ಇದ್ರಲ್ಲ ತಮ್ಮೇಶ್ ಗೌಡರು, ಅವರ ಒಂದು ಕೃಪಾಪಶದಿಂದ ಇವತ್ತು ಅನೌನ್ಸ್ ಆಗಿರೋದು.
ಅಲ್ಲ, ಚುನಾವಣೆ ಅಂದ್ರೆ ಈಗ ಮತದಾನ ಮಾಡೋ ಆ ರೀತಿ ನಡೆಯಲ್ವಾ ಈಗ?
ಅಲ್ಲ, ಮತದಾನ ಇಲ್ಲ ಸರ್, ಮತದಾನ ಇಲ್ಲ. ಅದನ್ನ ಒಮ್ಮತವಾಗಿ ಕುಳಿಸ್ಬಿಟ್ಟು ಮೆಂಬರ್ಶಿಪ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಮೆಂಬರ್ಶಿಪ್ ಆದಮೇಲೆ ಒಮ್ಮತವಾಗಿ ಎಲ್ಲರನ್ನೂ ಕೇಳಿಬಿಟ್ಟು ಇಂಥವ್ರು ಆಗ್ಬೋದು ಅಂತ 4 ಜನ ಕೊಡ್ತೀವಿ. 4 ಜನ ಆದಮೇಲೆ 4 ಜನ ಕುಳಿಸ್ತಾರೆ, ನೋಡಪ್ಪ ಯಾರನ್ನೋ ಒಬ್ರು ಮಾಡ್ತೀವಿ ನಾವು, ನೀವು ಒಮ್ಮತವಾಗಿರ್ಬೇಕಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಇದು ಆವಾಗ ನಮ್ಮದು ಒಬ್ಬ ಒಮ್ಮತ.
ಈಗಿರೋರು ಆರಾರ ಆರಾರಲ್ಲ.
ರಮೇಶ್ ಗೌಡ್ರದ್ದು ಏನು ಇದು?
ಇವತ್ತು ಆಗಬೇಕು, ಜಿಲ್ಲಾಧ್ಯಕ್ಷ ಆಗ್ಬೇಕಾದ್ರೆ ಅವರೇ ನೇರ ಕಾರಣ. ಇವತ್ತು
ಅವರು ಬಿಜೆಪಿ ಪಕ್ಷದಲ್ಲಿ ಏನಾಗಿದ್ದಾರೆ?
ನಮ್ಮ ರಾಜ್ಯಾಧ್ಯಕ್ಷರ ಆಪ್ತರು ಅವರು ಇದಕ್ಕೆ ಯಾವುದಪ್ಪ ಅದು MLA candidate ಆಗಿದ್ದಾರೆ ಕೃಷ್ಣ ಬೈರೇಗೌಡ ಕ್ಷೇತ್ರ
Byatarayanapura Byatarayanapura MLA.
ಬ್ಯಾಟರಾಯನಪುರಕ್ಕೆ ಯುವ ಮೋರ್ಚಾದಲ್ಲಿ ಜವಾಬ್ದಾರಿ ತಗೊಂಡಿದ್ರು. ದಯವಿಟ್ಟು ರಾಜ್ಯಾಧ್ಯಕ್ಷರ ಬಗ್ಗೆ ಹೆಚ್ಚಿನ ಒತ್ತು ಕೊಡಬೇಕು ಕೋಲಾರ ಜಿಲ್ಲೆ ಬಗ್ಗೆ.
ನೆಕ್ಸ್ಟ್ ಏನ್ ಮಾಡ್ಬೇಕು ಈಗ?
ಹಾಂ, ಒಮ್ಮತವಾಗಿ ಮಾಡಬೇಕು, ಒಮ್ಮತವಾಗಿ ಆಗಬೇಕು.
ಈಗ ಏನ್ ಮಾಡ್ಬೇಕು? ಮತ್ತೆ ವಾಪಸ್ ಕ್ಯಾನ್ಸಲ್ ಅಲ್ಲ, ಕ್ಯಾನ್ಸಲ್ ಮಾಡ್ಬೇಕು ಈಗ ಆಗಿರೋದನ್ನ.
ಇಲ್ಲ ಅಂದ್ರೆ ಪಕ್ಷ ನಶಿಸಿ ಹೋಗ್ತದೆ. ಅಲ್ಲ ಅಲ್ಲ, ಒಮ್ಮತವಾಗಿ ಮಾಡಲಿ, ಅವ್ರನ್ನೇ ಮಾಡಲಿ, ಒಮ್ಮತವಾಗಿ ಕುಳಿಸ್ಕೊಂಡು ಮಾಡಲಿ, ಮತ್ತೆ ಅವ್ರನ್ನೇ ಒಮ್ಮತವಾಗಿ ಮಾಡ್ಬೇಕಂದ್ರೆ ಕರ್ಕೊಂಡು.
ಮತ್ತೆ ಹೊಸದಾಗಿ ಮಾಡ್ಬೇಕು ಅಂತ ನೀವು ಹೇಳ್ತೀರಿ.
ಹೌದೌದು, ಅವ್ರನ್ನೇ ಅನೌನ್ಸ್ ಮಾಡಲಿ, ನಮ್ದು ಅಭ್ಯಂತರ ಇಲ್ಲ.
ಈಗ ಅಧ್ಯಕ್ಷ ಸ್ಥಾನಕ್ಕೆ
ಒಮ್ಮತವಾಗಿ ಮಾಡಬೇಕು. ಎಷ್ಟು ಜನ ಕೇಳಿದ್ದೀರಿ ನೀವು? ಎಷ್ಟು ಜನ ಕೇಳಿದಿರಿ ನೀವು ಮಾಡ್ಬೋದಂತ?
ಅದು ಒಟ್ಟು ಫುಲ್ ಇಡೀ
ಮಾಜಿ ಜಿಲ್ಲಾಧ್ಯಕ್ಷರನ್ನೇ ಗಮನಕ್ಕೆ ತಗೊಂಡಿದ್ದಲ್ಲಪ್ಪ ಇವರು.
ಪ್ರಕ್ರಿಯೆನ ಸ್ಟಾಪ್ ಮಾಡಿ ಹೊಸದಾಗಿ ಮತ್ತೆ
ಹ್ಞೂ, ಮಾಡಲಿ. ಇಲ್ಲ ಅಂದರೆ ಅವ್ರ ಪಾಡು ಆಗ್ಬಿಟ್ಟಿದೆ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ಇವತ್ತು 4 ವರ್ಷದಿಂದ ಮಲಗಿಬಿಟ್ಟಿದೆ ಪಾರ್ಟಿ, ಇನ್ನೂ ಮಲಗಿಬಿಡ್ತದೆ. ಯಾರೇನು ಮಾಡೋಕ್ಕಾಗಲ್ಲ, ಯಾರೇನು ಮಾಡೋಕ್ಕಾಗಲ್ಲ. ಅದು ನಮ್ಮ ಕರ್ಮ, ಅದು ನಮ್ಮ ಕಾರ್ಯಕರ್ತರ ಕರ್ಮ. ಕೋಲಾರ ಜಿಲ್ಲೆ ಸರ್ ಹೋರಾಟ ಇರೇ ಇರುತ್ತೆ, ಸಕ್ರಿಯವಾಗಿ ಹೋರಾಟ ಇರ್ತೇ ಇರ್ತದೆ.
ನೀವೇನ್ ಮಾಡ್ತೀರಿ ನೆಕ್ಸ್ಟ್ ಮಾಡಿಲ್ಲ ಅಂದ್ರೆ? ಇಲ್ಲೊಂದು ಇಲ್ಲೂ ಕುರುಕ್ಷೇತ್ರ ಹಾಗಾದ್ರೆ, ಜಿಲ್ಲೆಯಲ್ಲೂ ಕುರುಕ್ಷೇತ್ರ.
ಹಾಂ ಹೌದಲ್ಲ, ಕುರುಕ್ಷೇತ್ರ ಇಲ್ಲ ಸರ್, ನಾವು ಪಕ್ಷದ ಸಂಘಟನೆಗಾಗಿ ಮಾಡ್ತಾ ಇರೋದು. ನಮ್ಮದಲ್ಲಿ ಗುಂಪಿಲ್ಲ, ನಾವು BJP ಕಾರ್ಯಕರ್ತರು ಅಷ್ಟೇ. ನಾವು ಯಾರ ಒಂದು ಏಜೆಂಟು ಅಲ್ಲ, ನಾವು ಯಾರ ಒಂದು ಬಕೆಟ್ ಹಿಡಿಯೋರು ಅಲ್ಲ, ನಾವು ಪಕ್ಷದ ಕಾರ್ಯಕರ್ತ ಅಷ್ಟೇ ನಾವು.
ಇಲ್ಲ ಸರ್, ಈಗ ನೀವು ರಾಜ್ಯಾಧ್ಯಕ್ಷರ ವಿರುದ್ಧ ನಿಮ್ಮ ಇದಿರೋದ್ರಿಂದ ನೀವೇನಾರು ಯತ್ನಾಳ್ ಅವ್ರ ಜೊತೆ ಸೇರ್ಕೊಂತೀರ?
ಹಾಂ,
ನೀವೇನಾರು ಯತ್ನಾಳ್ ಅವ್ರ ಜೊತೆ ಇನ್ನೊಂದು ಗುಂಪು ಸೇರ್ಕೊಂತೀರಾ?
ಇಲ್ಲಪ್ಪ, ನಮ್ಗೆ BJP ಗುಂಪು ಸ್ವಾಮಿ, ನಾವು ಯತ್ನಾಳ್ ಗುಂಪಲ್ಲ. ವಿಜಯದ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು ವಿಜಯೇಂದ್ರಣ್ಣವ್ರಿಗೆ. ಇವತ್ತೇನು ನಿಮ್ಮ ರಾಜ್ಯದ ನಾಯಕರಿದ್ದಾರೆ, ಹಿಂಬಾಲಕರಿದ್ದಾರಲ್ಲ, ನಿಮ್ಮ ಅಪ್ಪ ಅವ್ರು ಕೇಳಿರಿ, ನಿಮ್ಮ ಅಪ್ಪ ಅವ್ರಿಗೆ ಚೂರಿ ಹಾಕಿದರೆ ನಿಮ್ಮ ಜೊತೆಯಲ್ಲಿ ಇರೋರಲ್ಲ. ನಾನು ಹೇಳ್ಬಾರ್ದು, 38 ಕಾರ್ಯಕರ್ತ ನೋವಲ್ಲಿ ಹೇಳ್ತಾ ಇದ್ದೀನಿ. ಏನು ನಿಮ್ಮ ಅಪ್ಪ ಅವ್ರು ಚೂರಿ ಹಾಕಿರಲ್ಲ, ಅವರೇ ನಿಮ್ಮ ಜೊತೆಯಲ್ಲಿ ಇರೋರು ಇವತ್ತು. ಕೆಲವರೆಲ್ಲ ನಿಮ್ಮ ಅಪ್ಪನಿಗೆ ಅವಮಾನ ಮಾಡಿದವರು, ನಿಮ್ಮ ಅಪ್ಪನಿಗೆಲ್ಲ ಮಾಡಿದವರು ಇವತ್ತು ನಿಮ್ಮ ಜೊತೆಯಲ್ಲಿದ್ದಾರೆ. ದಯವಿಟ್ಟು ಒಂದು ಯೋಚನೆ ಮಾಡಿ ಒಂದ್ಸಲ, ಅಪ್ಪ ಅವ್ರ ಮರ್ಯಾದೆ ಉಳಿಸಿ, ಅಪ್ಪಾಜಿ ಅವ್ರ ಮರ್ಯಾದೆ ಉಳಿಸಿ. ನೀವು ತೇಜಸ್ ಅಂತ ಜಿಲ್ಲಾ ಮಾಧ್ಯಮ ಸದಸ್ಯರು, Raju Priya ಅಂತ ಕಾರ್ಯಕರ್ತ, BJP ಕಾರ್ಯಕರ್ತ.
ರಾಜು PK.
ನಿಮ್ಮ ಮೂರು ಜನಕ್ಕೆ ಮಾತ್ರ ಅಸಮಾಧಾನ ಇರೋದು ಅಂತ ಜಿಲ್ಲೆಯಲ್ಲಿ.
ಪೂರ್ತಿ ಜಿಲ್ಲಾ ಎಲ್ಲ ಕಾರ್ಯಕರ್ತರಿಗೂ ಅಸಮಾಧಾನ ಇದೆ.
ಯಾರು ಏನು
ಯಾರು ಭಯ ಪಾಪ, ಏನು ಮಾಡಿಬಿಡ್ತಾರೋ, ನಮ್ಗೇನು ಜವಾಬ್ದಾರಿ ಕೊಡ್ತಾರೆ ಇಲ್ಲೋ. ನಾನು ಒಂದು 50-60 ಜನ ಕೇಳಿದೆ, ಎಲ್ಲ ಬರ್ತೀವಿ ಅಂತ ಹೇಳಿದ್ರು.
ನೀವು ಮೂರು ಜನ ಬಂದಿರಲ್ಲ.
ಅಲ್ಲ, ಹೇಳೋದು ಅರ್ಥ ಮಾಡ್ಕೊಳ್ಳಿ, ನಾನು ಬರ್ತೀನಿ ಅಣ್ಣ, ನನಗೆ ಅಸಮಾಧಾನ ಇದೆ ಅಂತ. ಏನಾಯ್ತು ಅರ್ಥ ಆಗ್ತಾ ಇಲ್ಲ. ಬೆಳಿಗ್ಗೆ ಫೋನ್ ಮಾಡಿದರೆ ಅಣ್ಣ ಅವ್ರು ಯಾರೋ ಫೋನ್ ಮಾಡಿದ್ರು ಅನ್ನೋ ಮಟ್ಟ ಆಗ್ಬಿಡ್ತು. ಕಾರ್ಯಕರ್ತರಿಗೆ ಬೆದರಿಕೆ ಆಗೋ ಮಟ್ಟ ಆಗೈತೆ. ಏನು ಮಾಡ್ತೀವಿ
ಪಾಪ ನಿಮ್ಮ ಪಾರ್ಟಿಯಿಂದ
ಹಾಂ ಸರ್? ನಾನು ಕಾರ್ಯಕರ್ತ ಸರ್, ಕ್ರಮ ಏನು ತಗೊಳ್ತಾನೆ? ನಾನು ಪಾರ್ಟಿ ವಿರುದ್ಧವಾಗಿ ಏನು ಮಾತಾಡಿಲ್ಲ ಸರ್. ನಾನು ಪಾರ್ಟಿಯಲ್ಲಿ ಆಗಿರೋ ಅನ್ಯಾಯವನ್ನು ಇದು ಮಾಡ್ತಾ ಇದ್ದಾರೆ ಸರ್. ಪಾರ್ಟಿ ವಿರುದ್ಧವಾಗಿ ಸಸ್ಪೆಂಡ್ ಮಾಡ್ತಾರೆ, ಮಾಡಲಿ. ಕಾರ್ಯಕರ್ತನಾಗಿರ್ತೀನಿ, BJP Narayanaswamy ನಾನು, BJP Narayanaswamy ನಾನು, ಬೇರೆ ಏನು ನನ್ನ ಹೆಸರು ತೆಗಿಯೋಕ್ಕಾಗತ್ತಾ? ಯಾರಿಂದ ಆಗಲ್ಲ. ಕಾರ್ಯಕರ್ತನಾಗಿರ್ತೀನಿ, ಸಸ್ಪೆಂಡ್ ಮಾಡಿದ್ರೆ ಮಾಡಲಿ, ತಪ್ಪೆ. ನಾನು ತಪ್ಪು ಮಾಡಿ ಸಸ್ಪೆಂಡ್ ಮಾಡಿ, ಇಲ್ಲಿ ತಪ್ಪು ಮಾಡಿದ್ರೆ ಸಸ್ಪೆಂಡ್ ಮಾಡಲಿ. ಜಿಲ್ಲೆಯಲ್ಲಿ ಯಾರು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾ ಇದ್ದಾರೋ ನಾವು ಕೊಡ್ತೀವಿ ಲಿಸ್ಟು, ಏನೇನಾಯ್ತು ಯಾವ ಚುನಾವಣೆ ಅಂತ, ಸಸ್ಪೆಂಡ್ ಮಾಡಲಿ ಸಾಕು.
ಮುಂದಕ್ಕೆ ಏನಂತ ತಗೊಂತ ಇದ್ರೆ ಕ್ರಮಗಳು?
ಕ್ರಮ ಅಲ್ಲ, ಹಳೆ ಕಾರ್ಯಕರ್ತರೆಲ್ಲ ಒಗ್ಗೂಡ್ತೀವಿ, ಒಂದು ವ್ಯವಸ್ಥೆ ಆಗ್ತದೆ.
ಸಭೆ ಯಾವಾಗ ಮಾಡ್ತಾ ಇದ್ದೀರಾ?
ಸಭೆ ಅಲ್ಲ, ಒಂದು ವ್ಯವಸ್ಥೆ ಹೇಳ್ತೀವಿ, ಅದು ಇವಾಗ ಹೇಳಲ್ಲ ನಾನು.
ಅದೇ ಹೇಳ್ಬೇಕು.
ಅಸಮಾಧಾನ ಇದ್ರಲ್ಲ ಇದ್ದಾರೆ ಪಾಪ, ಅವ್ರಿಗೆ ಭಯ ಹುಟ್ಟಿಸಿದ್ದಾರೆ, ಭಯ ಹೋಗ್ಬೇಕಲ್ಲ ಪಾಪ ಅವ್ರಿಗೂ. ಕಾರ್ಯಕರ್ತರಿಗೆ ಏನಾಗ್ಬಿಟ್ಟಿದೆ ಅಂದರೆ, ನಾಳೆ ಏನು ಜವಾಬ್ದಾರಿ, ಏನು ಜವಾಬ್ದಾರಿಯಲ್ಲಿ ಏನಿಲ್ಲ ಗುರು,
ಇವಾಗ ಫೋನ್ಗಳಲ್ಲಿ ಯಾರೋ ಭಯ ಇಡ್ಸಿದ್ರಲ್ಲ, ಯಾರು ಭಯ ಇಡ್ಸಿದ್ರು?
ಎಲ್ಲ ಮಾಮೂಲಿ. ನನಗೂ ಯಾರೋ ಹೇಳಿದ್ರು ನಿನ್ಗೆ ಒಳ್ಳೆ ಹುದ್ದೆ ಕೊಡ್ತೀನಿ ಬಿಟ್ಬಿಡು ಅಂತ ಫೋನಲ್ಲಿ ರಾಜ್ಯದವರು.
ಅದು ರಾಮೇಶ್
ಅಲ್ಲಪ್ಪ, ವಾರ್ನು ಮಾಡಿದರು ಸಿರೋಗಲ್ ಇದೆಲ್ಲ ಮಾಡಿದ್ರೆ ಅಂತ, ವಾರ್ನು ಮಾಡಿದ್ರು ಸಿರೋಗಲ್ ಇದೆಲ್ಲ ಅಂತ.
ಹೆಸರೇನು ಯಾರ್ದು?
ಸುಳ್ಳು ಹೇಳ್ತಲ್ಲ, ಬೇಡ ಹೇಳ್ಕೊಳ್ಳೋದು ಬೇಡ, ಅದು ನಾವೇ ಕೇಳಬೇಕು.
ಅಲ್ಲ, ನೀವು ಪರ್ಯಾಯವಾಗಿ ನಿಮ್ಗೆ ಬೇರೆ ಹುದ್ದೆ ಏನಾದ್ರು ಕೊಡ್ತೀವಿ ಅಂತ.
ಅಣ್ಣ, ಉದ್ಯೋಗ ನಾನು ಯಾವತ್ತೂ ಆಸೆ ಬಿದ್ದಿರಲ್ಲ. 38 ವರ್ಷದಲ್ಲಿ ಯಾವುದೇ ಉದ್ಯೋಗ ನಾನು ಕೇಳಿ ತಗೊಂಡನಲ್ಲ. BJP ಉದ್ಯೋಗ ನಾನು ಕೇಳಿ ತಗೊಂಡಲ್ಲ, ಕೊಟ್ಟಿದ್ದೀನಿ, ರಾಜ್ಯದವ್ರು ಕೊಟ್ಟಿದ್ದೀನಿ. ಆದರೆ ರಾಜ್ಯದವ್ರು ಕಡೆಗಣಿಸಿ ನಾವು ಏನು ಕೇಳೋಕೆ ಹೋಗಿಲ್ಲ. ಕೆಲವರು ಪರ್ಪಸ್ ಆಗಿ ನನಗೆ ಹುದ್ದೆ, ಯಾಕೆಂದರೆ ನಾರಾಯಣ ಸ್ವಾಮಿ ನೇರವಾಗಿ ಮಾತಾಡ್ತಾನೆ, ಅವ್ನು ಹುದ್ದೆ ಕೊಡಬಾರ್ದು ಅನ್ನೋ ಮಟ್ಟ ಜಿಲ್ಲೆಯಲ್ಲಿದೆ. ಅವ್ನು ನೇರವಾಗಿ ಮಾತಾಡ್ಬಿಡ್ತಾನೆ ಅವನು. ಇದಕ್ಕೆ ಮೊದಲೆಲ್ಲ ಗೋಪಾಲ, ಇದು ನಮ್ಮ ವೇಣುಗೋಪಾಲ್ ಆಗೋದಕ್ಕೆ ಮೊದಲು ಒಬ್ರು ಜವಾಬ್ದಾರಿನೇ ಕೊಡಲಿಲ್ಲ ನನಗೆ. ಅಲ್ಲ, ಜವಾಬ್ದಾರಿ ಕೊಡಲಿಲ್ಲ. ಈ ಜವಾಬ್ದಾರಿ ಬೇಕಾಗಿಲ್ಲ ಸರ್, ಕಾರ್ಯಕರ್ತನಿಗೆ ಎಷ್ಟು ಬೇಕಾದ ಕೆಲಸ ಮಾಡ್ಬೋದು. ಜವಾಬ್ದಾರಿ ಇದ್ರೆ ಅದೊಂದು ದೊಡ್ಡ ಹುದ್ದೆ ಅದು. ಕಾರ್ಯಕರ್ತನ ಏನು ಬೇಕಾದ್ರೂ ಮಾಡಿ, ಏನು ಕೆಲಸ ಮಾಡ್ಬೋದು, ಎಲ್ಲಿ ಬಾದ್ರೂ ನುಗ್ಬೋದು. ಆದರೆ ಹುದ್ದೆ ಇರೋ ನುಗ್ಗೋಕ್ಕಾಗಲ್ಲ.
ನೋವು ಹೇಳ್ಕೊಂಡಿದ್ದೀವಿ ರಾಜ್ಯಾಧ್ಯಕ್ಷರಿಗೆ. ಇವತ್ತು ರಾಜ್ಯ ಪೂರ್ತಿ ಇದೇ ಥರ ಇದೆ ಕಾರ್ಯಕರ್ತರು ನೋವು, ನಮ್ದೊಂದೇ ಅಲ್ಲ, ರಾಜ್ಯ ಪೂರ್ತಿ ಇದೇ ಥರ ಇದೆ ಕಾರ್ಯಕರ್ತರು ನೋವು. ಹೇಳ್ಕೊಳ್ಳೋಕ್ಕಾಗ್ತಾಯಿಲ್ಲ ಅವ್ರು ಬಂದು ಆಚೆ ಬಂದು.
ಅವರು ಕೇಳ್ತಾರೆ ನಿಮ್ಮ ಸಾಧನೆ.
ಅಲ್ಲ, ಹೇಳ್ಕೊಳ್ಳೋಕ್ಕಾಗ್ತಾಯಿಲ್ಲ. ಕಾರ್ಯಕರ್ತ ಕಡೆಗಣನೆ. ಇವಾಗ ಜನರಲ್ಲಾಗಿ ಮಾತಾಡ್ತೀನಿ, MLA seat ಬಂದರೆ ಮಗನಿಗೆ ಬೇಕು, ಅವ್ರ ಮಗನಿಗೆ ಬೇಕು, ಅವ್ರ ಮಗನಿಗೆ ಬೇಕು. MLA ಇದು ಯಾವ್ದನ್ನ ಬೋರ್ಡ್ ಮಾಡಿದ್ರೆ ಅವ್ರ ಆತನ ತಕ್ಷಣ ಅವ್ರ ಮಗನಿಗೆ ಕೊಡಬೇಕು. ಕಾರ್ಯಕರ್ತರು ಅಲ್ಲಿ ಪಾಂಪ್ಲೆಟ್ ಹಂಚಬೇಕು, ಮನೆ ಮನೆ ಓಡಾಡಬೇಕು. ಹೋರಾಟ ಆದರೆ ಬಾಟ ಎತ್ಕೊಂಡು ನಿಲ್ಕೋಬೇಕು ರೋಡ್ಗಳಲ್ಲಿ. ಅದ್ರ ಅನುಭವಿಸೋರು ಬೇರೆ ಲೀಡರ್ಗಳು. MLA ಆಗ್ಬಿಟ್ರೆ ಅವ್ರ ಮಗನಿಗೆ ಕೊಡಬೇಕು, ಅವ್ರ ಮೊಮ್ಮಗನಿಗೆ ಕೊಡಬೇಕು, ಚೇರ್ಮನ್ ಅವ್ರಿಗೆ ಕೊಡಬೇಕು. ಕಾರ್ಯಕರ್ತರಲ್ಲಿ ದೊಡ್ಡವರಾಗೋದು ಆ ಸ್ಥಿತಿ ಹೋಗ್ಬೇಕು. ನಮ್ಮ ನರೇಂದ್ರ ಮೋದಿಜಿಯವ್ರು ಹೇಳ್ತಾರೆ ಒಬ್ರಿಗೆ ಒಂದೇ ಹುದ್ದೆ ಅಂತ. ಅಲ್ಲಲ್ಲ, ಹೇಳೋದು ಅರ್ಥ ಮಾಡ್ಕೊಳ್ರಿ. ನರೇಂದ್ರ ಮೋದಿ ಅವ್ರು ಹೇಳ್ತಾ ಇರೋದು ಏನು ಗೊತ್ತಾ? ನೀನು MLA ನೀನು ಮುಗಿಲಿ, ಬೇರೆಯವ್ರು ಕೊಡಿ ಅವಕಾಶ ಮಾಡಿಕೊಡಿ ಅಂತ. ಅರೆ ಅದರಿಂದ ಸೇರ್ಬೇಕಾದ್ರೆ ಇದೇನಾಗಿದೆ ಅಂದರೆ ಈ ಜೀವನದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಮೊದಲಿಂದ ಬಂದ್ಬಿಟ್ಟೆ ತಂದೆ ಮಗ ಮಗ ಮೊಮ್ಮಗ ಮರಿಮಗ
ಕಾಂಗ್ರೆಸ್ ಕಾಯಿಲೆ ನಿಮ್ಗೂ
ಅಲ್ಲ, ಎಲ್ಲ ಪಕ್ಷಗಳಲ್ಲೂ ಬಂದ್ಬಿಟ್ಟಿದೆ ಇದು. ಕಾಂಗ್ರೆಸ್ ಅಲ್ಲ, ಎಲ್ಲ ಪಕ್ಷಗಳಲ್ಲೂ ಬಂದ್ಬಿಟ್ಟಿದೆ ಇವತ್ತು.
ನಿಮಗೂ ಬಂದ್ಬಿಡ್ತಾರೆ.
ಅದೇ ಕಾರ್ಯಕರ್ತರು ಬಾವುಟ ಎತ್ತಕ್ಕೆ ರೆಡಿ ಇರ್ಬೇಕಷ್ಟೇ. ಏನೇ ಆಗಿರಲಿ ಅವ್ನು ಬಾವುಟ ಎತ್ಕೊಂಡು ರೆಡಿ ಇರ್ಬೇಕು ಕಾರ್ಯಕರ್ತನು. ಅವರೆಲ್ಲ ಅನುಭವಿಸ್ಕೊಂಡು ಹೋಗ್ಬೇಕು, ಎಲ್ಲ ಅವ್ರಿಗೆ ಬೇಕು, ಎಲ್ಲ ಅವ್ರದ್ದೇ. ಇನ್ನೊಂದೇನಾಗಿದೆ ಗೊತ್ತಾ, ಇಲ್ಲಿ ಜಿಲ್ಲೆಯಲ್ಲಿ ಪಕ್ಷಕ್ಕೆ ದುಡ್ದವ್ರು ಮಾಡಲ್ಲ, ಬೇರೆ ಪಾರ್ಟಿಯವ್ರು ಕೊಡ್ತಾರೆ ಕೆಲಸಗಳು. ನಮ್ಮ ಬೇರೆ ಪಾರ್ಟಿಯವ್ರು ಕೊಡ್ತಾರೆ, ನಮ್ಗೆ ಯಾಕೆ ಕೊಡ್ಬೇಕು? ಕಾರ್ಯಕರ್ತರು ಕೊಟ್ಟರೆ ದೊಡ್ಡವನಾಗಲ್ವಾ? ಪಕ್ಷದ ಪರವಾಗಿ ನಿಲ್ಕೊಳ್ಳಲ್ವಾ? ಎಲೆಕ್ಷನ್ ಮಾಡಲ್ವಾ?
ಲಾಸ್ಟ್ 4 ಇಯರ್ಸ್ ಅಲ್ಲಿ 5 ಇಯರ್ಸ್ ಅಲ್ಲಿ ಏನ್ ಸಾಧನೆ ಅಂತ 4 3 6 ಸೀಟಲ್ಲಿ 3 ಸೀಟು ಖಾತೆ ಠೇವಣಿ ಕಳ್ಕೊಂಡ್ರಿ. ಏನೆಲ್ಲ ಏನ್ ಮಾಡಿದ್ರಿ?
ಸರ್, ಠೇವಣಿಗಳು ಇದೇ ಕಾರಣ ಹೇಳ್ತಾ ಇದ್ದಿಲ್ಲ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಜಿಲ್ಲೆಯಲ್ಲಿ ಜಾಸ್ತಿ ಇದೆ. ಠೇವಣಿ ಕಳ್ಕೊಂಡು ಅದೇ ಕಾರಣ. ಅವರು ನಮ್ಮ ದೊಡ್ಡ ದೊಡ್ಡ ಲೀಡರ್ ಇದ್ದಾರಲ್ಲ, ಆತ್ಮದಲ್ಲಿ ಕೈ ಇಟ್ಕೊಂಡು ಮನಸ್ಸು ಸ್ವಚ್ಛ ಮಾಡ್ಕೋಬೇಕು, ನಾನೇನು ತಪ್ಪು ಮಾಡಿದ್ದೀನಿ ನಾನು ಅಂತ. ಬೇರೆಯವ್ರು ಹೇಳೋದಲ್ಲ.
ನೀವು ಪಾರ್ಟ್ ಅಲ್ಲ ಅದರಲ್ಲಿ, ನೀವು ಪಾರ್ಟ್, ನೀವು ಒಬ್ರು ಅಂತ ವ್ಯವಸ್ಥೆಯಲ್ಲಿ
ಏನು ವ್ಯವಸ್ಥೆ ಅಲ್ಲಲ್ಲ, ನಾನು ತಪ್ಪು ನಾನು ಹೇಳ್ತಾ ಇದ್ದೀನಲ್ಲ, ನಾನು ತಪ್ಪು ಮಾಡಿ ನನಗಾಗಲಿ. ಯಾರು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿದಾರಲ್ಲ ಜಿಲ್ಲೆಯಲ್ಲಿ,
ಯಾರು ಅಂತ ಹೇಳ್ಬಿಡಿ ಸ್ವಲ್ಪ.
ಹೇಳೋದು ಬೇಡ ಸರ್. ಅವ್ರ ಕೈ ಮೇಲೆ ಅವ್ರ ಎದೆ ಮೇಲೆ ಇಟ್ಕೊಂಡು ಹೇಳ್ಬಿಟ್ಟು ಅದು ದೊಡ್ಡದಾಗಿ ಇಶ್ಯೂ ಮಾಡ್ತಾ ತಿರ್ಗ. ಅವ್ರ ಎದೆ ಮೇಲೆ ಇಟ್ಕೊಂಡು ಕೈಯಲ್ಲೇ ಅವರೇ ಮನಸ್ಸು ಪರಿವರ್ತನೆ ಮಾಡ್ಕೋಬೇಕು. ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ಇನ್ಮೇಲೆ ಮಾಡಬಾರ್ದು, ಇಷ್ಟು ದಿನ ಮಾಡಿಬಿಟ್ಟಿದ್ದೀವಿ ನಾವು, ಇನ್ನಾದ್ರು ಮುಂದೆ ಮಾಡಬಾರ್ದು ಅಂತ ಯೋಚನೆ ಮಾಡಬೇಕು ಅವರು.
MP seat ಬಿಟ್ಟು ಕೊಟ್ರಿ, ಠೇವಣಿ 6 3 ಕಳ್ಕೊಂಡ್ರಿ.
ಸರ್ ಹೇಳ್ತಾ ಇದೀರಲ್ಲ, ಇವಾಗ MLA ಒಬ್ರು ಇಬ್ರು ಇರ್ತಾರೆ, ಒಬ್ರು ಕೊಡೋದಲ್ಲ, ಒಬ್ರು ಇನ್ನೊಬ್ರು ಕೆಲಸ ಮಾಡೋದಲ್ಲಿ. ಅವರು ಮತ್ತು ದೊಡ್ಡ ಲೀಡರ್ಗಳು ಪೋರ್ಟ್ ಚೇರ್ಮನ್ಗಳತ್ತಾರೆ. ಅಲ್ಲ ಹೇಳ್ತಾ ಇರೋದು. ಈ ವ್ಯವಸ್ಥೆ ಹೋಗ್ಬೇಕು, ಯಾರಿಗೆ ಟಿಕೆಟ್ ಕೊಟ್ಟರು ಕೆಲಸ ಮಾಡಬೇಕು ಶಿಸ್ತಿನಲ್ಲಿ. ಅದು ಬರಬೇಕು, ಅದು ಬರಲ್ಲ. ಕಾರ್ಯಕರ್ತರಲ್ಲಿ ಬರ್ತದೆ ಪಾಪ. ಏನೋ ಸಣ್ಣ ಪಣ್ಣ ಕಾರ್ಯಕರ್ತರು ಪಾಪ ಅವ್ರೇನೋ ತಪ್ಪು ಮಾಡಿಬಿಟ್ರೆ ಅವ್ರ ಮೇಲೆ ಆಕ್ಷನ್ ತಗೊಳಕ್ ಹೋಗ್ತಾರೆ. ದೊಡ್ಡ ದೊಡ್ಡ ಲೀಡರ್ ಮತ್ತೆ ತಗೊಳ್ಳಿ ಮೊದಲು.
ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಲೀಡರ್ಗಳ ತಪ್ಪು ಮಾಡಿದ್ದಾರೆ, ಮಾಹಿತಿ ಹೋಗಿ ರಾಜ್ಯಕ್ಕೆ ಕ್ರಮ ಕೈಗೊಳ್ಳಿ ಪಾಪ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.